ಕೊಡುದಿಲ್ಲ ಅಂತಾರ್ರಿ. ನೌಕರಿ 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 ಅಂತಾರ್ರಿ. ನೌಕರಿ ಇಲ್ಲ ಅಂದ್ರ ಕನ್ಯಾ ಕೊಡುದಿಲ್ಲ ಅಂತಾರ್ರಿ. ಹಂಗಂದ್ರ ನಮ್ಮಣ್ಣ ಯಾರಾಗ್ಬೇಕ್ರಿ? ಹಂಗಂದ್ರ ನಮ್ಮಣ್ಣ ಯಾರ ಬೇಕ್ರಿ? ನಿಂತ ಹೋಗ್ಬೇಕೇನ್ರಿ? ಛೇ ಛೇ ಛೇ, ಮಾಡ್ಬಾರ್ದ್ರಿ ಮಾಸ್ತರ್ ನೌಕರಿ. ಎಲ್ಲಾ ನೌಕರಿ ಮಾಸ್ತರ್ ನೌಕರಿ ಶ್ರೇಷ್ಠ ಅಂತ ಹೇಳ್ತಾರ. ಆದ್ರ ನಾವು ನಮಗ್ ಸಾಕ್ ಸಾಕೈತ್ರಿಪ್ಪ ಈ ನೌಕರಿ. ಅಲ್ರಿ, ಈ ಊರಿಗೆ ಕಾಲಿಟ್ಟು 6 ತಿಂಗಳು ಹೊತ್ತಾತ. 6 ತಿಂಗಳು ಸರ್ವಿಸ್ನಾಗ ಸಾಕ್ ಸಾಕಾಗ್ಬಿಟ್ಟೈತ್ರಿ ಅವನ ಅವನ. ಅಲ್ರಿ, ಒಂದ್ ಮುಂಜಾನೆ ಮೂರ್ನಾಳ್ ಊರಾಗ ಕಾಲಿಟ್ಟನ್ ಹುಡುಗರು ಸಾಲಿ ಕರ್ಯಾಕಂತ ಒಬ್ಬವರ ಕೈ ಸಿಗುದು ಕೇಳಬ್ಯಾಡ್ರಿ. ಅಲ್ರಿ, ಸಾಲಿ ಹುಡುಗರು ಸಾಲಿ ಕರ್ಯಾಕಂತ ಅಗಸಿ ಕಡೆ ಬಂದ್ರ ಮಾಸ್ತರ್ ಮಾಸ್ತರ್ ಬಂದಪ್ಪ ಸುಳಮಗ ಅಂದನ ಅಡ್ಡೆ ಸಂಜೆ ಓಡಿ ಹೋಗ್ಬಿಡ್ತಾರ್ರಿ. ನಮ್ಮ ಪತ್ತಾರ್ ಸಾಗರ, ಹರೀಶ, ವರದನ್ನರ್ ಮೇಗು. ಇನ್ನು ಉರ್ದು ಸಾಲಿ ಹಿಂದಲ್ ರೋಡ್ ಹೊಂದ ಅಂದ್ರ ನಮ್ಮ ತಳವಾರ ಹನುಮಂತನ ಮಗ ವಿಷ್ಣೆ. ಅಲ್ಲೇ ವಿಷ್ಣು, ಸಾಲಿ ಕಲಿತು ಶಾನೆ ಆಗ್ಲಿ, ನಿಮ್ಮ ಅಪ್ಪನ ಗತಿಲೆ ಗೌಂಡಿ ಆಗ್ಬೇಡ ನೀನು ಅಂತ ನಾ ಸಾಲಿ ಕರೆದ್ರೆ ನನಗೇನಂತ ಗೊತ್ತನ್ರಿ ಅವ? ಹೋಗ್ರಿ ಸರ, ಈಗ ಸಾಲಿ ಕಲಿತ್ ಯಾರು ಉದ್ಧಾರ ಆಗ್ಯಾರ ಅವನವನ? ಅಲ್ರಿ, ನಾ ಸಾಲಿಗೆ ಬಂದೆ ಅಂದ್ರೆ ನನಗೆ ಸಾಲ್ಯಾಗ ನಿದ್ದಿ ಮಾಡಾಕ್ ಬಿಡುದಿಲ್ರಿ ಅಂತನ್ರಿ. ನಮ್ಮ ನಮ್ಮ ಅಪ್ಪ ನಿಮ್ ಜೊತೆ ಸಾಲಿ ಕಲಿಯುವಾಗ ಹೆಂಗ ಮೂರ್ ಮೂರ್ ಗಂಗಳ ಅನ್ನ ಉಂಡು ಗೊರ್ರ ಗೊರ್ರ ನಿದ್ದೆ ಹೊಡಿತಿದ್ದ, ಹಂಗ ನಿದ್ದೆ ಮಾಡಾಕ್ ನಾನು ಬಿಡುದಿಲ್ಲ ಅಂತನ್ರಿ. ಹಂಗ ಮುಂದ್ ಬಸನಪ್ಪನ ಗುಡಿ ಕಡೆ ಹೋದೆ ಅಂದ್ರೆ ನಮ್ಮ ಜಂಗ್ಲಿ ಮಗ ಜೂನಿಯರ್ ಮಲ್ಲು ದಾದಾರಿ. ಬಾರೋ ಮಲ್ಲು, ಶಾನ್ಯವಾಗ ಸಾಲಿ ಕಲತಪ್ಪ ಅಂದ್ರ ಏನಂತ ಗೊತ್ತನ್ರಿ ಅವ? ಸರ, ನಾ ಸಾಲಿಗೆ ಬರ್ಬೇಕಾದ್ರ ನಂದು ಒಂದು ಇದು ಐತೆ, ನಾ ಹೇಳ್ಬೇಕ್ರಿ ಅಂತ, ನಾ ಹೇಳ್ದಂಗೆ ಕೇಳ್ಬೇಕಂತನ್ರಿ ಅವ. ಏನಪ್ಪ ಹೇಳ ಮಲ್ಲು ಅಂತಂದ್ರ ಅವಂಗ ಎಗ್ ರೈಸ್ ಕೊಡಿಸ್ಬೇಕಂತ್ರಿ. ಒಂದಲ್ಲ ಎರಡು ಎಗ್ ರೈಸ್ ಅಂತ, ಮತ್ ಮ್ಯಾಗ ಎರಡು ಕುದಿಸಿತ್ತತ್ತಿ ಅಂತ. ನಾವು ನಮಗ ತಿನ್ನಾಕ ಸಾದಾ ರೈಸ ತಿಗೋವಲ್ತ, ಇನ್ನು ಇವೆಲ್ಲ ಕೊಡಿಸಲ್ರಿ ಇನ್ನ.
ಹೌದ್.
ನಮಗೇನಾಗೋದೈತ್ರಿ? ಕಲತರ ಕಲೀಲಿ, ಕಡಿಕ್ ಊರಾನರ್ ಬಂದ್ ನಾಲ್ಕು ವಾದ್ದರ ಒದಿಲಿ, ನಮಗ್ ಮಾತ್ರ ತಿಂಗಳದಾಗ ಪಗಾರ ಬಂದ ಬರ್ತೈತಿ. ಅಲ್ಲಲ್ಲ, ಈ ಕಡೆಯಿಂದ ಶಿರೋಳ್ ರೂಟ್ ಇಂದ ಒಂದ್ ಯಾವ್ದೋ ಬಂಗಾರ ಬಂದ್ ಬರತೈತಲ್ಲ. ಬರ್ಲ್ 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 ಬರ್ಲ್, ನೋಡು ನೋಡುನ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಎನ ಚಂದನರತವ ಕೂದಲ. ನಾ ಬರತೀನಂತ ಮನೆಯ ಬಾಗಿಲ ತೆಗೆದ ಇಳತಳ ಅವಳ. ಕೆಂಪನ ಹೆಣ್ಣಾಗಿ ನೆಂಪಿಗೆ ಬರುವಾಕಿ ಹಿಂಡ ಬಂದು
ಇದ್ದರು ನನ್ನ ಕೈ ಮಾಡಿ ಕರಿಯಾದೆ, ವಾಟಿಕ ಶಾಂಪೂ ಹಚ್ಚಿ ತೊಳೆದಳು, ಚಂದನಾದ ಕೂದಲ. ಬರ್ತೀನಂತ ತೆರೆದಿಟ್ಟಿರುತ್ತದ ಅವರ ಮನೆಯ ಬಾಗಿಲ.
ಅಬ್ಬಬ್ಬಬ್ಬ, ಏನೈತ್ರಿ ಆಕಿ ಪ್ಯಾಷನ್? ಆಕಿ ನೋಡ್ದ ಮಕತ್ರಿ ನನಗೆ ಟೆನ್ಷನ್. ಅದೆಲ್ಲ ನಮ್ಮ ಮಾಸ್ತರ್ಗೆ ಹಚ್ಚಿರಿ ಕಲೆಕ್ಷನ್. ಅವ್ರ ಏನ್ ಕಲ್ಸ್ಯಾರನ್ರಿ ಆಕಿಗೆ ಟ್ಯೂಷನ್? ಆಕಿ ಬಡ ಬಡ ಬಂದಾಕೆ ಮೂರ್ನಾಳ್ ಮಾಮ ಹಿಂಗ್ಯಾಕ್ ಮಾಡಿದ್ರಿ ಅಂತ ಹಾಕೇ ಬಿಟ್ರಿ ಕ್ವಶನ್. ಆ ಸುದ್ದಿ ಕೇಳಿ ತಗೊಂಡಂಗಾತ್ರಿ ನನಗೆ ಅನಾಶನ್ನ. ತಲೆ ಕೆಟ್ಟ ಅಂಗಿ ಹರ್ಕೊಂಡ್ ಹೊಂಟಿದ್ ರೈಲ್ವೆ ಸ್ಟೇಷನ್. ನಮ್ಮ ಹಡಪುರ್ ಸಿಂಧೂರ್ ಬಂದಿಟ್ಟನ್ರಿ ಕೈಯಾಗ ಹತ್ರ ಕಾಯಿನ. ನಡುವೂರಾಗ ಕಡದರ ಕಡಲಿ ತರತಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ತಿಳಿದಂಗ ಹಗರಿಲ್ಲ.
ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಜರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡಾನಲ್ಲ, ಜರ ಅಂಜಿಕೆ ನನಗಿಲ್ಲ.
ಅಲ್ಲಲ್ಲ, ಬರ್ಲಿ ಬರ್ಲಿ, ಇಲ್ಲ ಮರಿಗೆ ನೀನ್ ತೊಗೊಂಡು ನಾ ಮೂರ್ನಾಳು ಊರಿಗೆ ಬಂದತ್ತಂದ್ರ ಅಟ್ ಸರಳ ಹೊರ ಬಿಡುದು ಬೇಡ ಅದನ್ನ. ಬರ್ರಿ, ಇಲ್ಲ ಮರಿಗೆ ನೀನ್ ತೊಗೊಂಡು ಅದನ್ನ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋನು ಕಿಣಿಪಾಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋನು ಕಿಣಿಪಾಣಿ. ಆಡೋನು ಕಿಣಿಪಾಣಿ ಹುಡುಗಿ ಹಾತೊತ್ತಲ ಚಿಮಣಿ. ಆಡೋನು ಕಿಣಿಪಾಣಿ ಹುಡುಗಿ ಹಾತೊತ್ತಲ ಚಿಮಣಿ.
ಶಿವ, ಏನ್ಲಿ ಇದು ಮಾಲ್? ಯಾವ್ದೋ ಒಂದು ಬಾಳ ಬೆಳ್ಳಕಿನ ಬರಾಕತ್ತಲ್ಲ ಇತ್ತಾಗ.
ಸ್ವಲ್ಪ ಬೆಳಕಿ ಬರ್ಲಿ ತಡಿ ನೋಡುನು.
ಅಲ್ಲಿ ಈಕಿನ ದೇವಲೋಕದ ಸುಂದರಿಯೋ ಭೂಲೋಕದ ಅಪ್ಸರೋ? ಇವ್ನು ನೋಡಿದ್ರೆ ಇಲ್ಲೇ ನಿಂತ ಗಾಯಿ ಕಟ್ಕೊಳಂಗ ಆಕತಿ. ಬರ್ಲಿ ಬರ್ಲಿ ತಲೆ ತೋರ್ಸು ನಮ್.
ಮಾಮಾಗಳು ಕೂಡಿಲ್ಲಪ್ಪ ಬಿರ್ಸಂಗ ಅದಿರಿಲ್ಲ ಹೋರಿಗಳು. ಈ ಕಡೆ ಎಟ ಸೌಂಡ್ ಬರಾಕತ್ತಿತ್ತಾಗಿಲ್ಲ ಅವ್ರ ಮೇಲೆ ಅಣಿ ಹಾಕ್ಯಾರನ ಯಬಸ್ಲೇನ?
ಕೇಳ ಬೇಡ.
ಹಿಂಗದಿ ನೋಡಪ್ಪ.
ನಿನಗ್ ಏಟ್ ಆಕತಿ?
ಮೊದಲ ನೀ ಯಾರ್?
ನಾ ಯಾರ?
ಮೊದಲ ನೀ ಯಾರ್?
ನಾ ಯಾರ?
ಹಂದಿ ಹಿರಿಯಾಕಿ.
ಲೇ ಅಣಬೇಡ ಅಣಬೇಡ, BP ಏರಿಸ್ಬೇಡ, ಸುಮ್ಕೊಂಡ್ರ ಬಂದಿನ ಮೂಡ್ ಅಪ್ಸೆಟ್ ಮಾಡ್ಬೇಡ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೇಳೋ ಪಡ್ಡು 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 ಗಾಡಿ ಪಡ್ಡು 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 ಗಾಡಿ ಪಡ್ಡು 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 ಪಡ್ಡು.
ಎಬಸ್ತೀನಿ.
ದೋಸ್ತ, ಮುಂದ ಕುಂತ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡದಾರ, ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ ದಡ ದಡ.
ಹೇಳ ಹೇಳ.
ಏ ಮಾವ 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 ಬುಲೆಟ್ ಮಾವ, ಏ ಮಾವ, ಏ ಮಾವ ಮಾವ ಮಾವ, ಬುಲೆಟ್ ಮಾವ.
ಚುಚುವ ಅನ್ನತೈತಿ ಗಿಡ್ಡನ ಗುಬ್ಬಿ ಕೈ ಸಿಕ್ಕರ ಕೈಯಾಗ.
ಆ
ಚುಚುವ ಅಂತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ. ಕಾಲೇಜ್ ಹೊಂಟ ಮಗ ಒಟ್ಟ ಸಿಗವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚುಚುವ ಅನ್ನತೈತಿ ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ.
ಕಾಲೇಜ್ ಕೊಂಟ ಮನ ಒಟ್ಟ ಬರವಲ್ದು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಮಾಮ ಮಾಮ,
ನೋಡಾಕ ಗಿಡ್ಡ ಮೂಗೈತಿ ತಿಡ್ಡ ಹಿಡಸ ತಾಳು ಅಡ್ಡ. ಜಿಗದ ಬಾಂದ್ರ ಒಟ್ಟ ಬರವಲ್ದು ಮ್ಯಾಗಿನ ಹೊಲದ ಒಡ್ಡ. ಇದೈತಿ ಗಿಡ್ಡ ಮೂಗೈತಿ ತಿಡ್ಡ ಹಚ್ಚ ತಾಳು ಅಡ್ಡ. ಜಿಗದ ಬಾಂದ್ರ ಒಟ್ಟ ಬರವಲ್ದು ಮ್ಯಾಗಿನ ಹೊಲದ ಒಡ್ಡ. ಮಾಮ ಅಂದಂಗ ತಲೆಯ ಹಿಡಿಸ್ಯಾಳ, ನನ್ನ ತಲೆ ಕೆಡಿಸ್ಯಾಳ. ಮಾಮ ಅಂದಂಗ ನನ್ನ ತಲೆಯ ಇಕ್ಕಿ ಕೆಡಿಸ್ಯಾಳ, ಇಕ್ಕಿ ಕೆಡಿಸ್ಯಾಳ.
ನಿಂದ ತಿಂಡೇನು ನನಗುಡ
ಈಗ ಎಳಾಕತ್ತೈತಿ, 3 ವರ್ಷ ತಂಬೈತದ.
ನೋಡು ಮತ್ತ. ಬ್ಯಾಡ, ಗಿಡ್ಡಿ ಅನ್ಬೇಡ, ಎಲ್ಲ ನಡಕ್.
ಏ ಇರುದ 3 ಫೂಟ್ 4 ಇಂಚ್ ಅದಿ, ಮತ್ ನಿನಗೆ ಗಿಡ್ಡಿ ಎಲ್ಲಾರ ಏನ್ ಲಂಬೋ ಲೇಡಿ ಅನ್ಬೇಕಾಕತ್ತನ?
ಮಾಮ, ಮೆಣಸಿನ್ಕಾಯಿನ ಇಟ್ಟೇ ಇರ್ತೈತಿ, ಅದನ್ನ ಇಟ್ಕೊಂಡು ನೋಡು, ಭಗ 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 ಅನ್ನತ್ತ.
ಯಾಕವನ್ನ
ಇದು ನೀರ್ ಹಗರ ಐತೆ ತಿಳ್ಕೊಬೇಡ, ಪಕ್ಕಾ ಶಿರೋಳ ಜವಾರಿ ಪೀಸ್ ಐತಿದ.
ಅದರನ್ನು ಬೀಜ ತಗ ತಿಂದ್ರ ಖಾರ ತೂದಲ್ಲ ಅದೇನ.
ಇಲ್ಲಿ ಕೇಳು, ಹೆಂಗ ತಿಂದ್ರು ಬಗ ಬಗ ಅನ್ನೋದದು.
ಅದನ್ನ ಏ ಹುಡುಗಿ, ಅದನ್ನ
ಇಲ್ಲಿ ನಾ ಯಾಬಸ್ತೀನಿ ಕೇಳು.
ಎಬ್ಬಸ.
ಹಿಂಡಿ ಕಲ್ಲಾಗಿಟ್ಟು ಅರ್ಧ ಕೈ ಬಿಟ್ಟಿವ್ ನಾವ. ಏನ ನಿನ್ನಂತವ್ ಎಟ್ಟು ನೋಡಿವ ಏನ?
ದಿವ್ಸ ವರ್ಷ ನೋಡಿದ್ ಬೇರೆ, ಆದ್ರ ಈಗ ನೋಡ್ದ ಬೇರೆ ಮಾಮ.
ಏನು ಪರಕ್, ಏನು ಪರಕಿಲ್ಲ, ನೀ ಏನು ಹೆಚ್ಚಿನ ಇಲ್ಲ.
ಹೊತ್ತೇರ್ಗೋಡ್ದ ನಿಂದ ನೋಡ್ತೇನ?
ನಿನಗೇನ ಬಂಗಾರ ಹತ್ತಿದೇನ, ನಿನಗೇನ ಬೆಳ್ಳಿ ಹತ್ತಿದೇನ? ಸಿಕ್ಕರ ಬಂದೆ ಹೋದರ ಬಂದರ ಬಂದಿ ಹೋದರ ಹೋದಿ, ಮ್ಯಾಗಿಂದ ಬಿದ್ದೇನ, ನೀ ಏನ ಮ್ಯಾಲಿಂದ ಬಿದ್ದೇನ? ಏ ಹುಡುಗಿ,
ಹೇಳಿ ಅಣ್ಣ.
ನಿನ್ನಂತವನು ಹೆಜ್ಜಿಗೊಂದು ಓಣಿಗೊಂದು ಊರಿಗೊಂದೊಂದು ಇಟ್ಟೇವ್ ನಾವು.
ಹಂಗ ಚಟ ಮಾಡಿ ಹಿಂಗ ರಸ ಇಲ್ದಂಗಾಗಿ ನಿನ್ನ ಉಣ್ಣಿ.
ಅಲ್ಲ ಬೆಟ್ ಹೂ ಅನ್ನಬೇಕಾರ ರಸ ಹೊಂಡಿಸಿ ತೋರಿಸ್ತೀನಿ ಹೊಟ್ಟೆ ಒಂದಕ್ಕ.
ಹಂಗ್ರ ಯಬಸ್
ಏನ ಇರ್ಲಿ, ಎದ್ದತಿ ಎದ್ದತಿ ಎಳ್ಸಾಕ ಬಂದಿವಿ.
ಮ ಯಬಸ್, ಇನ್ನೊಂದ್ ಯಬಸ್
ಆದ್ರೆ ನೀ ಎಬಸ ಹೊತ್ತೊಂಡಕ್ಕ, ಆದ್ರ ನಾವ್ ಎಬಸ್ತೀನಿ.
ನೋಡ್ತೇನೆ, ಕೇಳಂಗಾರ.
ಅಲ್ಲ ಹಾ ಹೊಡೆ.
ಕರಿತನ ಬಾರ, ತರತನ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋನು ಹೈಪೈಲೆ ಜೋರ. ಕರಿತನ ಬಾರ, ತರತನ ಕಾರ, ಕರಿತನ ಕಾರ ತರ ತನಕಾರ ಮವ ಮಾಡೋನು ಆಲ್ ಇಂಡಿಯಾ ಟೂರ. ಓ ಎಣ್ಣ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈ.
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ.
ಹಾಗೆ ಇವೆಲ್ಲ ಹಳೆವಾಗ್ಯವು, ಹೊಸವು. ನಾ ಎಬಸ್ತೀನಿ,
ಹಲೋ, ಏ
ನಮಗ BS6 ಉಪಯೋಗ ಇಲ್ಲ, ಅವು ಪಿಕಪ್ ಇಲ್ಲ. BS6 ನಮ್ದು ಏನಿದ್ರು BS4.
ನಾ ಎಬಸ್ತನ ಕೇಳ.
ನಮ್ದು ಏನಿದ್ರು ಓಲ್ಡ್ is ಗೋಲ್ಡ್. ಹೊಡಿ ನೀ, ನಿಂದ ನೀ ಹೊಡಿ, ನಮ್ದು ನಾ ಹೊಡಿತೀವಿ.
ಇಲ್ಲಿ
ಇಡಬಾರ್ದು ಇಟ್ಟು ಎಬ್ಸಿದೀವ ಅಂದ್ರ ಇಟ್ಟು ಎಕ್ಸಿಲೇಟರ್ ಮ್ಯಾಗಿನ ಕಾಲ್ ತೆಗಿಯೋ ಮಕ್ಕಳ ಅಲ್ಲ ನಾವ.
ಏನ್ ಇಡಬಾರ್ದೈತಿ? ಬಾಳ್ರ 5 ನಿಮಿಷ ತನ ಇಡ್ತಿ.
ಅಯ್ಯೋ,
ಆಮೇಲೆ ನಾನ ಹಿಂಗ ಬಡದ ಎಬಸಿರು ಏಳುಲಿಂದ ಸುಮ್ಕೊಂಡ್ರೆ.
ಸಿಕ್ಕ ನೋಡ್ಲೆ ಇವತ್ತು ಸಿಕ್ಕಿ ತಿಳಿದೈತಿ ಅದು.
ಮಾಮ ಕೇಳ, ನಿಂದ ಇಲ್ಲಿ ಕೇಳ ನನ್ನ ಮಾತು. ಹೊಲ ಗಳೆ ಹೊಡ್ಯಾಕತ್ತ ತಿಟ್ಕೊ, ಹೋರಿ ಸೋಲ್ಬೇಕು ಹೊರತಾಗೆ ಎಂದು ಭೂಮಿ ಸೋಲಲ್ಲ. ನೆನಪಿಟ್ಕೊಂಡ್ಬಿಡಿ ಮಾತು.
ಬರ್ರಿ.
ಇಲ್ಲಿ ಕೇಳ, ನಾ ಪೋಸ್ತೀನಿ.
ಹೊಲದಾಗ ನೇಗ್ಲಿ ಹೊಡೆದ್ರ ನೇಗ್ಲಿ ಸಾವಿತೈತೆ ಏನ ಭೂಮಿ ಸಾವಿತೈತೆ?
ಏ
ಭೂಮಿ ಸವಿದಲ್ಲ, ಸೋಲೋದ್ ಹೇಳಾಕತ್ತೀನಿ.
ಮತ್ತ ಅದಕ್ಕ ನೇಗ್ಲಿನ ಸಾಯ್ಬೇಕಲ್ಲ ಎಷ್ಟೊತ್ತಿದ್ರು.
ಏ ಹುಡುಗಿ,
ಎಲ್ಲ ಸಾವುದ ಜಂಗ್ ಹತ್ತತಿ ಅದು.
ಜಂಗ್ ಹತ್ಲಿ ಅದು ಬೇಕಾದಲ್ಲಿ ಬಿಡುದಿಲ್ಲ.
ಏ
ಮತ್ ಮುರಿದ್ ಬಿದ್ದಿಂದ ಏನ್ ಮಾಡ್ತತಿ ಅದು?
ಆದ್ರೆ ಮುರಿದು ಬೀಳಾಕ ತೊಗಲಿಂದ ಐತಿ.
ಕೇಳು, ನಾ ಪೋಸ್ತೀನಿ.
ಪೂಚು ಪೂಚು ಪೂಚು.
ಗಪ್ಪ. ಏನ ತಗೊಳಿಂದಿದ್ದ?
ಏನದು?
ಹೋರಿ ಹೋರಿ. ಏ ಹುಡುಗಿ, ನಾವ್ ಮೇಯ್ಸಿದ ಹೋರಿ ಅಂತದ ಐತಿ.
ಮೊದಲ
ಹಾ, ಹೋರಿ ಅಂದ್ಯಾ?
ಹಾ, ಮತ್ ನೀ ಏನ್ ಬೇರೆ ತಿಳ್ಕೊಂಡೆನ?
ನಾ ಬೇರೆ ತಿಳ್ಕೊಂಡಿಲ್ಲಪ್ಪ, ಮುಂದೆ ಕೂತದ್ದು ಬೇರೆ ತಿಳ್ಕೊಂಡವು.
ಏನಿಲ್ಲ, ಅವ್ರು ತಿಳ್ಕೊಳ್ಳೋದ ತಿಳ್ಕೊತಾರ, ನೀನೈತಿ.
ಇಲ್ಲಿ ಕೇಳ, ನಾ ಪೋಸ್ತೀನಿ ಕೇಳ. ಮಾಮ, ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಕಾಕ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಎಣ್ಣ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋ.
ನಿಜ ಹೇಳತೇನ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ನಿಜ ಐತಿ ನನ್ನ ಪ್ರೀತಿ, ನಿಕ್ಕರ ಒಂದು ಬಟ್ಟೆ. ನಿಜ ಐತಿ ನನ್ನ ಪ್ರೀತಿ, ಆಗೋದು ಕೇಳುವ ಗೆಳತಿ.
ನಡುವೂರಾಗ ಕಡದರ ಕಡಿಲಿ ಕರದನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮಪ್ಪ ಡಾಣಲ್ಲ, ಯಾರ ಅಂಜಿಕೆ ನನಗೆಲ್ಲ, ನಿಮ್ಮನ್ನ ಡಾಣಲ್ಲ, ಯಾರ ಅಂಜಿಕೆ ನನಗೆಲ್ಲ. ಕೈ ಮಾಡಿ ಕರೀತನ ಕಡಕಗಿ ಬಾರು ನನ್ನ ಎಂದಿಂದ, ಗೆಳೆಯ ನೋಡನು ಮುಂದಿಂದ, ಸಜಾಗಿ ನಿಂತಿನ ನಾಯಿಂದ, ಏನಾಗತೈತಿ ಅಗಲಿ ಮಾಮ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳೆಯ ನಿನ್ನ ಸಂಬಂಧ.
ನಡ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಕದ್ದಾಳ ಈ ಚೋರಿ, ಕಲಂಗರಿ ಹುಡುಗಿನ ಮದುವೆಯಾದರ ಊರಾಗ ನಾ ಮೆಂಬರ.
ಹೌದಾ?
ಈಕಿ ಕಲ್ಲ ನೋಡಿರ, ಈಕಿ ಕಲ್ಲ ನೋಡಿರ ಮುದ್ದಾಡುವಂಗ ಐತಿ ಹುಡುಗಿ ಏನ ಮಾಡಲಿ. ಈಕಿ ಕಲ್ಲ ನೋಡಿರ ಮುದ್ದಾಡುವಂಗ ಐತಿ ಹುಡುಗಿ ಹೆಂಗ ಮಾಡಲಿ.
ಬಾಳ ಮನಸ್ಸು ಬೇಡ ಬಿಡು ಮಾಮ.
ಯಾಕೆ ನಿಂದ ಮನಸ್ಸಿದ್ರೆ ಏನಾಕತಿ?
ನಮ್ಮ ಡ್ರೈವರ್ ಮಾಮಗಳು ಅದಿರೇನಿಲ್ಲಿ?
ನಾ ಮಕ್ಳ ನಿಂತವ್ರ ಅವನಾದಿನಿ.
ವೈಬ್ರನ ಅದ್ರಿಲ್ಲ ನಮ್ಮ ಡ್ರೈವರ್ ಮಾಮಗಳು. ಕೇಳಿಲಿ, ನಮ್ಮ ಡ್ರೈವರ್ ಮಾಮನ ಸಂಬಂಧ ಒಂದು ಸಾಂಗ್ ಕಲ್ತೀನ. ಉಡಾಳ ಡ್ರೈವರ್ ಲವರ್ ನಾನ ಊರಗ ಬಾಳ ಫೇಮಸ್, ಬಡತನ ಇದ್ದರು ಬರ್ತೀನು ಗೆಳೆಯ ಮಾಡಿ ಹೇಳ್ತೇನ ಪ್ರಾಮಿಸ. ಉಡಾಳ ಡ್ರೈವರ್ ಲವರ್ ನಾನ ಊರಗ ಬಾಳ ಫೇಮಸ, ಬಡತನ ಇದ್ದರು ಬರತೇನೋ ಗೆಳೆಯ ಮಾಡಿ ಹೇಳತೇನ ಪ್ರಾಮಿಸ. ಮಾಡ್ಕೋ ಬ್ಯಾಡೋ ನೀ ತ್ರಾಸ, ಅತ್ತಿ ಮಗ ನೀ ಕ್ರಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರೋಣಂತ ಬೆಂದಾಸ. ಉಡಾಳ ಡ್ರೈವರ್ ಲವ್ವರ್ ನಾನ ಊರಗ ಬಾಳ ಫೇಮಸ, ಬಡತನ ಇದ್ದರು ಬರತೇನೋ ಗೆಳೆಯ ಮಾಡಿ ಹೇಳತೇನ ಪ್ರಾಮಿಸ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ, ನೆನಪಾಗತೈತಿ ಬಳವಾದರ ಜಮಖಂಡಿ.
ಹೌದಾ? ಹಿಂಗ ಬೇಕು.
ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇದ್ದಾಗ ನಮ್ಮ ಜೋಡಿ, ನೆನಪಾಗತೈತಿ ಬಳವಾದರ ಜಮಖಂಡಿ.
ಅಲ್ಲ, ಅವ ಆಟ ಜಿಗದೇಡೆ ಹಾಡಕತ್ತ, ನಿಂದ ಮಕ್ಕೋತಾನೆ. ಎಬಸ.
ಎಬಸ್ತೇನೆ ತಡಿ.
ಎಬಸ ಕುರ್ಸಾಲೆ ಎಬಸ್.
ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಮಬ್ಬ ಹಿಡಿದಿ ನಿನಗಾಗ, ಮಬ್ಬ ಹಿಡಿದಿ ನಿನಗಾಗ, ತೋರಿಸಿ ಬಿಡ್ತೀನಿ ನಾನೀಗ. ಜಾಡ್ಸ ಜಾಡ್ ಎಬಸ್ತೇನೆ ಅಂದಲ್ಲ.
ಏನ್ ಎಬಸಲಿ?
ಪೂರ್ತಿ ಎಬಸ್, ಅರ್ಧ ಮುರ್ಧ ಎಬಸಿದಿ ನನಗೂ ಆಗುದಿಲ್ಲ, ನನಗೂ ಮೊದಲ.
ಮಾಮ, ನಾಯೆಲ್ಲ ಎಬಸಾಕ ತಯಾರ ಆದ್ರ ಮಾಮಗಳು ಹುರುಪಿಲ್ಲ, ಏನ್ ಮಾಡುದು?
ಏ.
ಅದ್ರೆಲ್ಲ ಮಾಮಗಳು ಒಬ್ಬ ಅಲ್ಲ, ಒಬ್ಬಂದ ಗಾವಾಗಲ್ಲಂಗ.
ಏ.
ಎಲ್ಲಾರು ಕೂಗ್ ಹೊಡಿಬೇಕ.
ಏ, ಉಟ್ರು ಕೂಡ ಬರ್ರಪ್ಪ, ಉಟ್ರು ಕೂಡ ಬಂದ್ಬಿಡ್ರಿ ಮತ್ತೆ ಹೊರಗ.
ಸಿಕ್.
ಲೇ ಕುರ್ಸಾಲೆ, ಬರೋದ್ ಹೇಳಿಲ್ಲ, ನಾ ಕೂಗ್ ಹೊಡಿದ್ ಹೇಳಿನಿ.
ಏ, ಮೊದಲು ಒಮ್ಮೆ.
ನೀವು ಇಲ್ಲಿ ಬಂದ್ ಕೂಗೊಡ್ರಪ್ಪ ಅಂದ, ನೀವು ಬ್ಯಾರೆ ತಿಳ್ಕೊಂಡ್ರಲ್ಲ ಮತ್ತೆ.
ಎಟ್ ಹೊಲಸದಿನಿ.
ನಾ ಹೊಲಸದನಂತ ಶಿರೋಳದಿಂದ ಇಲ್ಲಿಗೆ ಬಂದನ್ರಿ.
ಇರ್ಲಿ ಹೇಳ.
ಇರ್ಲಿಕ್ಕ ನಮ್ ಕರೆಸ್ತಿದ್ದಿದ್ದಿಲ್ಲ ಅವ್ರು ನಾನು.
ಮೊದಲ ನಿಮ್ಮ ಅವ್ವ ಚಿಗವ್ವ ಆಕಿನೂ ಬಂದು ಹೋಗ್ಯಾಳ ಇಲ್ಲಿ ಶಿರೋಳದಾಕಿನ ಜಾಡಸಿಗೆ.
ಎಲ್ಲಕ್ಕೂ ಬಾ ಚಿಗೋಗಳು ಅವುಗಳು ತಂಟೆಗೆ ಬಂದಿ, ನಿಂದ ಕಿತ್ತು ನಿನ್ನ ಕೈಯಾಗ ಕೊಟ್ಟನ್.
ಏ, ಇರ್ಲಿ, ನಿನ್ನ ಕೈಲಿ ಆದ್ರೆ ನೀ ಕಿತ್ತುಗೋ, ನನ್ನ ಕೈಲಿ ಆದ್ರೆ ನಾ ಕಿತ್ತುಗೋ.
ನೋಡೋಣ.
ಅಲ್ಲ, ಅದಕ್ಕೆ ನಿಂತೇನೆ.
ಎಬಸ್ ಈಗ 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 ಹುರುಪ್ ಎಬಸ್ಲೇನು?
ಎಬಸ್ತೀನಿ ನೋಡ.
ಎಬ್ಬಸ್ ಎಬ್ಬಸ್.
ಕೇಳಂಗಾರ ಕೇಳವ ಮಾರ ಗಪ್ಪರ ಇರು ನನ್ನರ ಎಬಸು ಮಟ್ಟ.
ಏ. ಏ ಹುಡುಗಿ.
ಹತ್ತೈತಿ ತಂಡಿ ಬಿಚ್ಚೋಣಿನ ಗೊಂಡಿ, ಬಾಯಾಗ ಇಡತೇನ ಉಂಡಿ, ಓ ಏ ನಮ್ಮ ಮಣ್ಣಿನ ತಿಂಡಿ. ಹತ್ತೈತಿ ತಂಡಿ ಬಿಚ್ಚೋಣಿನ ಗೊಂಡಿ, ಬಾಯಾಗ ಇಡತೇನ ಉಂಡಿ, ಓ ಏ ನಮ್ಮ ಮಣ್ಣಿನ ತಿಂಡಿ.
ಗದಲ್ದಾಗ ಗದಲ್ದಾಗ ಬಂದ ಸಿಕ್ಕಿದೆ ಹುಡುಗಿ, ಆಗುದು ಮೈ ಕೈ ನೋವ, ತಡ್ಕೊಳ್ಳಬೇಕ ನೋವ. ಗದಲ್ದಾಗ ಬಂದ ಸಿಕ್ಕಿದೆ ಹುಡುಗಿ, ಆಗುದು ಮೈ ಕೈಯ ನೋವ, ತಡ್ಕೊಳ್ಳಬೇಕೀಗ ನೋವ.
ಹದಗೆಟ್ಟು ಹೋಗಿದ ಜೀವನ, ಫೋನ್ ಮಾಡವಲ್ಯೋ ನಿಮ್ಮ ಹುಣ. ಹದಗೆಟ್ಟ ಹೋಗ್ಯದ ಜೀವನ, ಫೋನ ಮಾಡವಲ್ಯೋ ನಿನ್ನ ಉಣ. ಯಾಕರ ಹತ್ತಿನೋ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ. ಹಗಲತ ಕೊಡ್ತಿ ನನ್ನ ಮನ್ನ, ದೇವರ ಬುದ್ಧಿ ಕೊಟ್ಟಿಲ್ಲೇನ ಅಣದಿದ್ದಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿಮ್ಮ ಉಣ, ನಿಮ್ಮ ಉಣ, ನಿನ್ನ ಉಣ, ನಿಮ್ಮ ಉಣ.
ನಂಬರ್ ಕೊಡು ನಿಂದ, ನಿಮ್ಮ ಅವಂದು ಕೂಡ ಹೇಳ್ತೀನಿ.
ತೋರ್ಸೋದು ತೋರಸ್ತಿ ಚನ್ನಂಗಿ ತೋರ್ಸ, ಮುತ್ತಿನ ಸೆರಗ ಸರಸ, ಎಲ್ಲೈತಿ
ಏನು?
ಎಲ್ಲೈತಿ ನಿನ್ನ ಲೈಸನ್ಸ್?
ಹುಡುಗಿ ಲೈಸನ್ಸ. ತೋರ್ಸೋದು ತೋರಸ್ತಿ ಚನ್ನಂಗಿ ತೋರ್ಸ, ಮುತ್ತಿನ ಸರಗ ಸರಸ, ಎಲ್ಲೈತಿ ಹುಡುಗಿ ಲೈಸನ್ಸ್? ಬೈಪಾಸ ರೋಡ್ನ್ಯಾಗ ಟೈಮ್ ಪಾಸ ಮಾಡಾಕ ನೀ ನನ್ನ ಹುಡುಗಿ ಕರೆದ. ಎಲ್ಲೈತಿ ನಿನ್ಗ ಲೈಸನ್ಸ್?
ಹಂಗ ಲೈಸೆನ್ಸ್ ಬಗ್ಗೆ ಮಾತಾಡ್ಬೇಡ, ನಾ ಏನೋ ಸಣ್ಣಕ್ಕೆದೀನಿ.
ಇನ್ನ ಸಿಕ್ಕಿಲ್ಲ ಅಂದಂಗ ಆಯ್ತು ಲೈಸೆನ್ಸ್ ನಿನಗೆ.
ಕಣ ಆಗಿಲ್ಲನ?
ಓ ಪ್ರಿಯತಮ.
ಕನಕ್ ಹಾಕಿಲ್ಲ, ಈಗ ಒಂದಲ್ಲಿ ಐತಿದು.
ಕಣ ಆಗಿಲ್ಲ.
ಎದ್ರದು?
ಲೈಸೆನ್ಸ್.
ಲೈಸೆನ್ಸ್ ಅಂದ್ರೆ ಏನು?
ಈ ಅಂದಿಲ್ಲ, ಲೈಸೆನ್ಸ್ ಸಿಕ್ಕಿಲ್ಲ, ಸಣ್ಣ ಹಾಕಿದ್ದೀನಿ ಅಂತ ಹೇಳಿ.
ಡ್ರೈವಿಂಗ್ ಲೈಸೆನ್ಸ್ ಕೊಡಾಕ ಮೊದಲ ಟ್ರೈನಿಂಗ್ ಕಳಿಸ್ತಾರಲ್ಲ, ಅದನ್ನ
ಹಂಗ ಅನ್ಬೇಡ ಅನ್ನೆ.
ಹಾ,
ಹೇಳಕತ್ತಾನವ. ಟ್ರೈನಿಂಗ್ ಕೊಡ್ಬೇಕಲ್ಲ ಅಲ್ಲಿ, ಅದನ್ನ ಹೇಳಕತ್ತಾನವ.
ಲೇ ಕುರ್ಸಾಲೆ,
ತಪ್ಪೇನೋ ತಿಳ್ಕೊಂಡೆ ನಿಮ್ಮತ್ತ.
ಬೇಕಾರ ಒಂದ್
ಮತ್ತ ನಾನು ಸಣ್ಣಕ್ಕೆದೀನಿ, ಮತ್ತೆ ಮಿಸ್ಟೇಕ್ ಆಕಾವು.
ಅದಕ್ಕ ಏ ತಿಳಿಸಿ
ಇಲ್ಲ,
ಹಂಗ ಅನ್ಬಾರ್ದ.
ಹೇಳಿಲ್ಲ ನೀನು ಅವನದಿಯಲ್ಲ.
ಹೊತ್ತೊಂಡಕ್ಕ ದೊಡ್ಡ ಹಾಕಿ ಮಾಡಿ ಕೈ ಬಿಡ್ತೀನಿ.
ವಯಸ್ಸು ಭಾಳ ಆಗ್ಯಾವನ್ರಿ?
ನಿನಗಲ್ಲ, ನಿಮ್ಮೂರಾಗ ಅಂತ ಗಟ್ಟುಳನ ಬಿರುಸ್ ಯಾವ ಊರ ಐತ್ಲೆ ಕರ್ಕೊಂಬೋದನ್.
ಏ.